ಎಸ್, ಇನ್ನು ಏನ್ ಲೋಕಸಭಾ ಚುನಾವಣೆ 2024ರ ಮತ ಎಣಿಕೆ ಕಾರ್ಯ ನಡೀತಾ ಇದೆ. ಈ ಕುರಿತಾಗಿ ಮಾತನಾಡೋದಕ್ಕೆ ನನ್ನೊಟ್ಟಿಗೆ ರಾಜಕೀಯ ವಿಶ್ಲೇಷಕರಾಗಿರುವಂತಹ ಎಸ್, ನಮಸ್ತೆ ಸರ್, ಭರತ್ ಗೌಡ ಅವರೇ, ನಮಸ್ತೆ ನಿಮ್ಗೆ.
ನಮಸ್ತೆ.
ಎಸ್ ಭರತ್ ಗೌಡ ಅವರೇ, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆಯಾ?
ಕೇಳ್ತಿದೆ, ಹೇಳಿ.
ಎಸ್, ನೀವು ಈ ಲೋಕಸಭಾ ಚುನಾವಣೆಯ ಬಗ್ಗೆ ಹೇಳೋದಾದ್ರೆ, ರಾಜಕೀಯ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಾ?
ಈ ಬಾರಿಯ ಫಲಿತಾಂಶ ಇದು ದೇಶದ ಫಲಿತಾಂಶ ಬಂದಿದೆ. ಇದು ಮಿಶ್ರ ಪ್ರತಿಕ್ರಿಯೆ ಅಂತಾನೆ ಹೇಳ್ಬೋದು. ಬಿಜೆಪಿ ಎಲ್ಲವೂ ಒಂದ್ ಸ್ವಲ್ಪ ಏನ್ ಅನ್ಕೊಂಡಿದ್ರು ಆ ಮಟ್ಟಿಗೆ ಬಿಜೆಪಿ ಈ ಸಲ ಸರ್ಕಾರ ಮಾಡೋದ್ರಿಂದ ಕೂಟ ಒಂದ್ ರೀತಿಯ ಗೆಲುವನ್ನು ಸಾಧಿಸಿದೆ. ಒಂದು ತೃಪ್ತಿ ಪಡುವಂತ ಮಟ್ಟದಲ್ಲಿ ಬಿಜೆಪಿ ಪಾಳೆಯ ಮುಂದೆ ಇದ್ರು ಸರ್ಕಾರ ಅಂತ ರಚನೆ ಮಾಡುತ್ತೆ. ನಂಬರ್ ಏನು 272 ಬೇಕು, ಅದನ್ನ ದಾಟಿ NDA ಮುಂದೆ ಇದೆ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಕಣ್ಣು, ಇಡೀ ದೇಶದ ಕಣ್ಣು ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರ ಕೂಡ ಎಲ್ಲರ ಒಬ್ಬ ಬೀಳ್ಕೊಳ್ಳುವಂತ ರೀತಿಯಲ್ಲಿ ಜನ ಫಲಿತಾಂಶವನ್ನ ಕೊಟ್ಟಿದ್ದಾರೆ, ಆಶೀರ್ವಾದವನ್ನ ಮಾಡಿದ್ದಾರೆ ಮತ್ತೆ ಡಾಕ್ಟರ್ ಮಂಜುನಾಥ್ ಅವರಿಗೆ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಏನು ಎಲ್ರು ಹೇಳ್ತಾ ಇದ್ರು, ರಾಜಕೀಯದ ಹಿನ್ನೆಲೆ ಇಲ್ಲದೆ ಇರುವಂತಹ ಡಾಕ್ಟರ್, ಯಾವತ್ತಿಗೂ ರಾಜಕೀಯನೇ ಗೊತ್ತಿಲ್ಲದೆ ಇರುವಂತವ್ರು, ಪ್ರಚಾರದ ಸಮಯದಲ್ಲೂ ಕೂಡ ಡಾಕ್ಟರ್ಗೆ ಏನ್ ಗೊತ್ತಾಗ್ತದೆ, ಜನರ ಬಳಿ ಹೋಗೋಕ್ ಗೊತ್ತಾಗ್ತದ, ಅಥವಾ ಜನರ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡೋಕ್ ಗೊತ್ತಾಗುತ್ತಾ, ಅವರಿಗೆ ರಾಜಕೀಯದ ಗಂಧ ಗಾಳಿ ಗೊತ್ತಿದೆಯಾ ಅನ್ನುವಂತ ರೀತಿಯಲ್ಲಿ ಎಲ್ಲರೂ ಮಾತಾಡ್ತಾ ಇದ್ರು. ಆದ್ರೆ ಡಾಕ್ಟರ್ ಇವತ್ತು ಪ್ರೂವ್ ಮಾಡಿದ್ದಾರೆ, ಏನು ಜನ ಪ್ರೂವ್ ಮಾಡಿದ್ದಾರೆ, ಒಳ್ಳೆಯ ವ್ಯಕ್ತಿತ್ವಕ್ಕೆ, ಒಳ್ಳೆಯ ಜನಕ್ಕೆ ಮತ್ತೆ ವಿದ್ಯಾವಂತರಿಗೆ ಮತ್ತು ಡಾಕ್ಟರ್ ತಮ್ಮ ಸೇವೆಯನ್ನು ನೋಡಿ ಜಯದೇವ ಆಸ್ಪತ್ರೆಯಲ್ಲಿ ಅವರು ಕೊಟ್ಟಂತ ಸೇವೆ, ಮತ್ತೆ ಅನೇಕ ಹೃದ್ರೋಗಿಗಳಿಗೆ ನಡ್ಕೊಂಡಂತ ರೀತಿ, ಮತ್ತೆ ಅವರು ಮಾಡಿದಂತ ಒಂದು ಮಾಡೆಲ್ ಇದೆಯಲ್ಲ, ಜಯದೇವ ಅನ್ನುವಂತ ಹಾಸ್ಪಿಟಲ್ ನ ಮಾಡೆಲ್, ಅದಕ್ಕೆ ಜನ ಮೆಚ್ಚಿ ಡಾಕ್ಟರ್ CN Manjunath ಅವರನ್ನ ಭಾರಿ ಅಂತರದಲ್ಲಿ, ಯಾರು ಊಹಿಸ್ಲಿಲ್ಲ, ಏನೋ ಒಂದು 23,000 ಅಂತರದಲ್ಲಿ ಡಾಕ್ಟರ್ ಗೆಲ್ಬೋದು ಅಂತ ಅನ್ಕೊಂಡಿದ್ರು, ಅದು 1 ಲಕ್ಷಕ್ಕೂ ಹೆಚ್ಚು ಅಂತರದಲ್ಲಿ ಡಾಕ್ಟರ್ ಗೆದ್ದಿರೋದಿದೆಯಲ್ಲ, ಇದು ಒಂದು ಚುನಾವಣೆಯ ರೀತಿಯನ್ನೇ ಮತ್ತು ಚುನಾವಣೆಗಳು ಈ ಇಷ್ಟು ದಿನಗಳು ನಡೆದಿರುವಂತಹ ಚುನಾವಣೆ ರೀತಿಯ ಒಂದು ದಿಕ್ಕನ್ನೇ ಬದಲಾಯಿಸಿದೆ. ಡಾಕ್ಟರ್ಗೆ ಮೊದಲಿಗೆ ಅಭಿನಂದನೆ. ಯಾಕಂದ್ರೆ ಎಲ್ಲಾ ಪ್ರಜ್ಞಾವಂತರು ಈ ರೀತಿಯ ಡಾಕ್ಟರ್ ಆಗ್ಲಿ, ಒಂದು ಸಾಧನೆ ಮಾಡಿರುವಂತ ವ್ಯಕ್ತಿಗಳಾಗ್ಲಿ ರಾಜಕೀಯಕ್ಕೆ ಬರೋದು ಬಹಳ ರೇರ್. ಆದ್ರೆ ಡಾಕ್ಟರ್ ಮನ್ಸು ಮಾಡಿ ಮುಂದೆ ಬಂದ್ರು, ಅದೇ ರೀತಿ ಜನ ಕೂಡ ಅವ್ರನ್ನ ಒಪ್ಕೊಂಡಿದ್ದಾರೆ. ಮುಂದೆ ಏನ್ ಎಲ್ರು ಅಂತ ಮಾತಾಡ್ತಾ ಇದ್ದಂತ ರೀತಿಯಲ್ಲಿ ಮೋದಿಯವರ ಸಂಪುಟದಲ್ಲಿ ಅಥವಾ ಎನ್ಡಿಎ ಸಂಪುಟದಲ್ಲಿ ಅವರು ಆರೋಗ್ಯ ಸಚಿವರಾಗ್ಲಿ ಅನ್ನೋದು ನಮ್ಮೆಲ್ಲರ ಆಶಯ. ಆ ಮೂಲಕ ಅವರು ಇಡೀ ದೇಶಕ್ಕೆ ತಮ್ಮ ಕೊಡುಗೆಯನ್ನು, ತಮ್ಮ ಸೇವೆಯನ್ನು ಆರೋಗ್ಯ ಕ್ಷೇತ್ರದಲ್ಲಿ ಹಾಗೂ ಬೆಂಗಳೂರು ಗ್ರಾಮಾಂತರವನ್ನ ಪ್ರತಿನಿಧಿಸುವ ಕ್ಷೇತ್ರದಲ್ಲಿ ಮಾಡ್ಲಿ ಅಂತ ನಮ್ಮೆಲ್ಲರ ಆರೈಕೆ ಮತ್ತೆ ಅನಿಸಿಕೆ.
ಗೆಲ್ಲುತ್ತಾರೆ ಅನ್ಸುತ್ತಾ?
ಕೇಳಲಿಲ್ಲ.
ಎಸ್, ಅವರು ಡಾಕ್ಟರ್ ಆಗಿ ಜನರ ಮನಸ್ಸನ್ನ ಗೆದ್ದಿದ್ರು, ಅದೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಅವ್ರಿಗೆ ಆದಂತ ಒಂದು ಅಭಿಮಾನಿಗಳು ಕೂಡ ಇದ್ರು. ಈಗ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ, ಇಲ್ಲೂ ಕೂಡ ಅದೇ ರೀತಿಯಾಗಿ ಜನರ ಮನಸ್ಸನ್ನ ಗೆಲ್ತಾರೆ ಅನ್ನೋದು ಪ್ರೂವ್ ಆಗಿದೆ. ಅವರು ರಾಜಕೀಯಕ್ಕೆ ಬಂದ ಮೇಲೂ ಕೂಡ, ಅಧಿಕಾರ ತಗೊಂಡ ಮೇಲೂ ಕೂಡ ಅದೇ ರೀತಿಯಾಗಿ ಇರುತ್ತೆ ಅಂತ ಅನ್ಸುತ್ತಾ?
ಖಂಡಿತ, ಯಾಕಂದ್ರೆ ಡಾಕ್ಟರ್ ಮಂಜುನಾಥ್ ಅವರು ಪ್ರತಿನಿತ್ಯ ಜಯದೇವ ಆಸ್ಪತ್ರೆಯಲ್ಲಿ ಹಿನ್ನೆಲೆಯನ್ನ ಮತ್ತು ಅವರ ಇತಿಹಾಸವನ್ನ ನೋಡಿದಾಗ ಮತ್ತು ಅವರ ರೆಕಾರ್ಡ್ ಅನ್ನು ನೋಡಿದಾಗ ಪ್ರತಿದಿನ ನೋಡ್ಕೊತಾ ಇದ್ರು. ಬೆಳಗ್ಗೆ ಅಲ್ಲಿನ ಡೀನ್ ಆಗಿ ಏನ್ ಕೆಲಸ ಮಾಡ್ಬೇಕು, ಜನರ ಬಳಿ ಹೇಗೆ ಸಂಪರ್ಕದಲ್ಲಿರ್ಬೇಕು, ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂತ ಒಂದು ಡಾಕ್ಟರ್ ಸೇವೆಯನ್ನು ಅವರು ಬಡ ಕುಟುಂಬಗಳನ್ನು ಮತ್ತು ಗ್ರಾಮಾಂತರದ ಜನಗಳನ್ನು ಭೇಟಿ ಆಗ್ತಾ ಇದ್ರು. ಮತ್ತೆ ಅವರು ಹುಟ್ಟಿ ಬೆಳೆದಿದ್ದು ಒಂದು ಸಾಮಾನ್ಯ ಎಲ್ಲರ ನೋವು ನೋವು ಮತ್ತು ಅವರ ಸಮಸ್ಯೆಗಳು ಜನಕ್ಕೆ ಏನು ಬೇಕು ಅನ್ನೋದನ್ನ ಅವರ ಅವರು ಈ ರೀತಿಯ ಕುಟುಂಬಗಳನ್ನು ಭೇಟಿ ಮಾಡ್ಕೊಂಡು ಮುಂದಕ್ಕೂ ಕೂಡ ಅವರಿಗೆ ಸ್ಥಿತಿಗಳನ್ನು ಪ್ಲಸ್ ಒಬ್ಬ ವಿದ್ಯಾವಂತರಿಗೆ ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಏನಿದೆ, ಈ ಮುಖ್ಯವಾದ ಕ್ಷೇತ್ರ ಅಂತ ಹೇಳ್ಬೋದು. ಇರುವಂತಹ ಕೃಷಿ ಇರುವಂತಹ, ಇದೇ ರೀತಿ ಗುಡಿ ಕೈಗಾರಿಕೆಗಳು, ಈ ರೀತಿ ಎಲ್ಲ ಮಿಶ್ರಣವನ್ನು ಹೊಂದಿರುವಂತಹ ಒಂದು ಅದೇ ರೀತಿ ಕೈಗಾರಿಕಾ ಅಭಿವೃದ್ಧಿ, ಹಾರೋಹಳ್ಳಿ ಇರ್ಬೋದು, ಹತ್ತಿ ಬೆಲೆ ಇರ್ಬೋದು, ಎಲೆಕ್ಟ್ರಾನಿಕ್ಸ್, ಈ ರೀತಿ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ಲಿ ಏರಿಯಾ ಕೂಡ ಇರುವಂತಹ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಇಲ್ಲಿ ಒಂದನೇದಾಗಿ ನೀರಿನ ಸಮಸ್ಯೆ, ಅಂದ್ರೆ ಬೆಂಗಳೂರಿಂದ ನೀರು ಮೇಕೆದಾಟು ಇವರಿಗೆ ಬರೋದಿಲ್ಲ. ಹೇಗೆ ಅದನ್ನ ನಿಭಾಯಿಸ್ತಾರೆ ಅನ್ನೋದನ್ನ.
ಎಸ್, ಧನ್ಯವಾದಗಳು ಭರತ್ ಗೌಡ ಅವರೇ, ಇಷ್ಟೊತ್ತು Edens News ಒಟ್ಟಿಗೆ ಮಾತನಾಡಿದ್ದಕ್ಕೆ. ಎಸ್.
ಧನ್ಯವಾದ.